Amruthadhaare ಧಾರಾವಾಹಿಯ ನಾಳೆಯ ಪೂರ್ತಿ ಸಂಚಿಕೆಯನ್ನು ತಿಳ್ಕೊಳ್ಳೋಣ ಬನ್ನಿ ನನ್ನ ವರ್ಣನೆಯಲ್ಲಿ. ಭೂಮಿಕಾ ಮತ್ತು ಆನಂದ್ ಇಬ್ಬರು ಈಗ ಶಕುಂತಲಾ ಬೇಟೆ ಆಡೋದಕ್ಕೆ ಹೊರಟಿದ್ದಾರೆ. ಅದು ಕನಕಪುರ ರೋಡಲ್ಲಿ ಇರೋ ಒಂದು ಕೆಫೆ ಶಾಪ್ ಹತ್ರ ಶಕುಂತಲಾ, ಲಕ್ಷ್ಮೀಕಾಂತ್ ಮತ್ತು ಆ ಕನಕದುರ್ಗದ ನಂಜಮ್ಮ ಬಂದು ಭೇಟಿಯಾಗಿರ್ತಾರೆ. ಅದನ್ನು ಈಗ ನೋಡೋದಕ್ಕೆ ಅಂತ ಶಕುಂತಲಾನ ಫಾಲೋ ಮಾಡಿಕೊಂಡು ಭೂಮಿಕಾ ಮತ್ತು ಆನಂದ್ ಅಲ್ಲಿ ಮೀಟ್ ಆಗಿದ್ದಾರೆ. ಭೂಮಿಕಾ ಮತ್ತು ಆನಂದ್ ಇಬ್ಬರೂ ಶಕುಂತಲಾ ಮತ್ತು ಆ ಕನಕದುರ್ಗದ ನಂಜಮ್ಮನ ಪೂರ್ತಿ ಸಂಭಾಷಣೆಗಳನ್ನು ಕೇಳಿಸ್ಕೊತಾರೆ. ಅಂದರೆ ಶಕುಂತಲಾಗೆ ಸರಿಯಾಗಿ ಬೆವರು ಇಳಿಸ್ತಾಳೆ ನಂಜಮ್ಮ. ಹೇಗೆ ಅಂತೀರಾ, ನಂಜಮ್ಮ ಶಕುಂತಲಾಗೆ ಹೇಗಿದ್ಯಾ ಅಂತ ಕೇಳ್ತಾಳೆ. ಅವಳು ಹೀಗಿದ್ದೀನಿ ನೋಡು ಅಂತಾಳೆ. ಏನು ಹೀಗಿದ್ಯಾ, ಚೆನ್ನಾಗಿ ಉಣ್ಕೊಂಡು ತಿನ್ಕೊಂಡು ಖುಷಿ ಖುಷಿಯಾಗಿದ್ಯಾ, ಮನೆ ಹಾಳ್ರು ಚೆನ್ನಾಗೇ ತಾನೇ ಇರೋದು, ನಿಮ್ಮಂಥ ಮನೆ ಹಾಳ್ರು ಇದ್ದರೆ ಊರು ಉದ್ಧಾರನೇ ಅಂತೆಲ್ಲ ಅಣ್ಕಿಸ್ಕೊಂಡು ಅಣ್ಕಿಸ್ಕೊಂಡು ಹೊಗಳೋ ಥರನೇ ಉಗಿತಾ ಇದ್ದಾಳೆ. ಏನು ಲಕ್ಷ್ಮೀಕಾಂತು ನೀನು ಹೇಗಿದ್ಯಾ ಅಂತ ಕೇಳಿದಾಗ ಚೆನ್ನಾಗಿದ್ದೀನಿ ಅಂತ ಹೇಳಿದಾಗ, ನೀನೊಬ್ಬ ದೊಡ್ಡ ಮನೆ ಹಾಳ, ನಿನ್ನಂಥವ್ನು ಇದ್ದ ಕಡೆ ನೀನೊಬ್ಬ ಚೆನ್ನಾಗಿರ್ಬೇಕಷ್ಟೇ, ಎಲ್ರನ್ನೂ ನಾಶ ಮಾಡಿಬಿಡ್ತೀರ ನನ್ನ ಮಕ್ಕಳು ನೀವು ಅಂತೆಲ್ಲ ಚೆನ್ನಾಗಿ ಬೈತಾಳೆ. ಈಗ ಕನಕದುರ್ಗದ ಬಗ್ಗೆ ಒಂದಷ್ಟು ಸಂಭಾಷಣೆಗಳು ನಂಜಮ್ಮ ಮತ್ತು ಶಕುಂತಲಾ ಜೊತೆ ಅವ್ರ ನಡುವೆ ಮಾತಾಡುತ್ತೆ. ಅದಾದಮೇಲೆ ನಂಜಮ್ಮ, ನಾನು ನೆನ್ನೆ ಕೇಳಿದ್ನಲ್ಲ ಏನಾಯಿತು ಅದು ಅಂತ ಹೇಳಿದಾಗ, ತಂದಿದ್ದೀನಿ ಅಂತ ಹೆದರ್ಕೊಂಡೇನೆ ನಂಜಮ್ಮಗೆ ನಡುಗ್ತಾನೆ ದುಡ್ಡನ್ನ ಒಪ್ಪಿಸ್ತಾಳೆ. ದುಡ್ಡು ಒಪ್ಪಿಸಿ ಎಲ್ಲ ಆದಮೇಲೆ ಈಗ ನಂಜಮ್ಮ ಹೊರಟ್ಬಿಡ್ತಾಳೆ ಕನಕದುರ್ಗಕ್ಕೆ. ಈಗ ಶಕುಂತಲಾ ರಹಸ್ಯನ ಅದೇ ನಂಜಮ್ಮನ ಹತ್ರ ದುಡ್ಡು ಕೊಟ್ಟು ಪಡ್ಕೋಬೇಕು ಅನ್ನೋ ಉದ್ದೇಶದಿಂದ ಈಗ ಭೂಮಿಕಾ ಮತ್ತು ಆನಂದ್ ಕೂಡ ಕನಕದುರ್ಗಕ್ಕೆ ಹೊರಡೋ ಪ್ಲ್ಯಾನ್ನಲ್ಲಿದ್ದಾರೆ. ಭೂಮಿಕಾ ಆನಂದ್ ಹತ್ರ ಹೇಳ್ತಾಳೆ, ಆನಂದ್ ಅವರೇ, ನಾನು ಗೌತಮ್ ಅವ್ರ ಜೊತೆ ಬರೋ ಜವಾಬ್ದಾರಿ ನಂದು, ಆದರೆ ನಾನು ಹೇಳೋ ಕೆಲಸನ ನೀವು ಮಾಡೋ ಜವಾಬ್ದಾರಿ ನಿಮ್ಮದು ಅಂತ ಹೇಳ್ಬಿಟ್ಟು ಇಬ್ಬರು ಒಂದು ಪ್ಲ್ಯಾನಿಗೆ ಬಂದ್ಬಿಟ್ಟು ಈಗ ಗೌತಮ್ ಹತ್ರನೂ ಮಾತಾಡ್ಬಿಟ್ಟು ಕನಕದುರ್ಗದ ಹತ್ರ ಇರೋ ಫ್ಯಾಕ್ಟ್ರಿನಲ್ಲಿ ಏನೋ ಪ್ರಾಬ್ಲಮ್ ಇದೆ, ಅದಕ್ಕೆ ಹೋಗಬೇಕು ಗೆಳೆಯ, ಆದಷ್ಟು ಬೇಗ ಇಬ್ಬರು ಹೊರಡೋಣ ಅಂತ ಹೇಳಿದಾಗ, ಗೌತಮ್ ಅವರೇ ನನ್ನ ಜೊತೆ ಒಂದು ನಿಮಿಷನೂ ನೀವು ಇರೋಕ್ಕಾಗ್ತಿಲ್ಲ, ಅದಕ್ಕೆ ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಹಠ ಮಾಡ್ತಾಳೆ. ಈಗ ಮೂರು ಜನ ಸೇರಿ ಆಯ್ತು ಎಲ್ಲರೂ ಹೋಗೋಣ ಅಂತ ಡಿಸೈಡ್ ಮಾಡಿದ್ದಾರೆ. ಇನ್ನೇನು ಅದೇ ನೆಕ್ಸ್ಟ್ ಬರೋ ಎಪಿಸೋಡ್ನಲ್ಲಿ ಕೂಡ ಕನಕದುರ್ಗಕ್ಕೆ ಹೊರಟ್ಬಿಡ್ತಿದ್ದಾರೆ. ಅಲ್ಲಿ ಈಗ ಭೂಮಿಕಾಗೆ ಆ ನಂಜಮ್ಮನ ಹುಡ್ಕೋದೇನು ಕಷ್ಟ ಅಲ್ಲ, ಯಾಕಂದ್ರೆ ಮುಖ ಎಲ್ಲ ನೋಡಾಗಿದೆ. ಅದಕ್ಕಿಂತ ಮುಂಚೆ ಈಗ ಭೂಮಿಕಾಗೆ ನಂಜಮ್ಮಂಗೆ ಆಲ್ರೆಡಿ ಕ್ಲಾಶ್ ಕೂಡ ಆಗಿದೆ. ಅದರಿಂದ ಏನೇನೆಲ್ಲ ಆಗುತ್ತೆ ಎಲ್ಲದನ್ನು ಹೊಸ ಕಥೆನ ಮತ್ತೆ ಹೊಸ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಬೈ ಬೈ.